ಸರ್, ಇದು ಮೂವತ್ತಡಿ ಮೆಟ್ಲಿಂಗ್ ರಸ್ತೆ. ಈ ರಸ್ತೆಗೆ ಅಟ್ಯಾಚ್ ಆದಂಗೆ ಆರು ಕುಂಟೆ ಜಮೀನು ಸೇಲ್ಗೈತೆ. ಎರಡು ಆರ್ ಟಿ ಸಿ, ಎರಡೂವರೆ ಕುಂಟೆ ಒಂದು ಆರ್ ಟಿ ಸಿ, ಮೂರುವರೆ ಕುಂಟೆ ಒಂದು ಆರ್ ಟಿ ಸಿ. ಇಲ್ಲಿ ಮಣ್ಣು ಹೊಡೆದವ್ರಲ್ಲ ಇದೊಂದು, ಮತ್ತು ಭತ್ತ ಹಾಕಿರೋದೊಂದು ಪೀಸು. ಚೆನ್ನಾಗದೆ. ಸ್ಮಾಲ್ ಬಜೆಟಲ್ಲಿ ಒಂದು ಚಿಕ್ಕ ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕೆ ನೋಡ್ತಾ ಇರುವಂಥವ್ರಿಗೆ ಒಂದು ಒಳ್ಳೆ ಸೂಟೇಬಲ್ ಜಾಗ ಇದು. ಊರು ಇಲ್ಲೇ ಹತ್ರದಲ್ಲೇ ಐತೆ, ನಿಯರು. ಇಲ್ಲೇ ಮನೆಗಳು ಕಾಣ್ತಿದ್ದಾವೆ. ಈ ಊರಿಗೆ ಸಿಟಿಯಿಂದ ಬಸ್ಗಳು ಬರ್ತವೆ, ಬಸ್ ವ್ಯವಸ್ಥೆ ಐತೆ. ಅಲ್ಲಿಂದ ಮುನ್ನೂರು ಮೀಟ್ರ್ ಆಗುತ್ತೆ ಅಷ್ಟೇ ಈ ಜಾಗ. ಮಂಡ್ಯದಿಂದ ಎಂಟು ಕಿಲೋಮೀಟ್ರು, ಸಿಟಿಯಿಂದ ಲೆಕ್ಕ ಹಾಕಿದ್ರೆ ಒಂದು ಆರು ಕಿಲೋಮೀಟ್ರ್ ಆಗ್ಬೋದು. ಸ್ಕ್ವೇರ್ ಆಗದೆ ಜಾಗ. ಇಲ್ಲಿಂದ ಸ್ಕೂಟ್ರ್ ತನಕನೂ ಸಿಗುತ್ತೆ. ಈ ರೋಡ್ ಬಿಡ್ತು ಎಪ್ಪತ್ತರಿಂದ ಎಂಬತ್ತಡಿ ಐತೆ. ನೋಡಿ, ಇಲ್ಲಿ ಭತ್ತ ಹಾಕಿದ್ರಲ್ಲ ಇದೊಂದು ಪೀಸು, ಪ್ಲಸ್ ಇಲ್ಲಿ ಬರ್ತಿ ಹೊಡೆದಿದಾರಲ್ಲ, ಮಣ್ಣು ಹೊಡೆದವ್ರಲ್ಲ ಅದೊಂದು. ಜಮೀನು ಮುಂದ್ಗಡೆನೇ ಲೈನ್ ಹೋಗೋದೆ. ಕರೆಂಟ್ಗೆ ಏನು ಪ್ರಾಬ್ಲಮ್ ಇಲ್ಲ, ಕರೆಂಟ್ ವ್ಯವಸ್ಥೆ ಮಾಡ್ಕೋಬೋದು. ಬರೀ ಮುನ್ನೂರು ಮೀಟ್ರಲ್ಲೇ ತಾರ್ ರೋಡು, ಬಸ್ ರೂಟು ರೋಡ್ ಸಿಗುತ್ತೆ. ಊರಿಗೆ ಹತ್ರದಲ್ಲೇ ಅದೇ. Genaral property. ಈ ಜಮೀನು ನಾನು ಮೊದಲೇ ಒಂದ್ಸಲ ವೀಡಿಯೋ ಮಾಡಿ ಹಾಕಿದೆ. ಆ ಟೈಮಲ್ಲಿ ಸ್ವಲ್ಪ ಡಾಕ್ಯುಮೆಂಟ್ಸು ರೆಡಿ ಮಾಡಿಸ್ತಿದ್ರು, ಅದಕ್ಕೋಸ್ಕರ ಪೆಂಡಿಂಗ್ ಇಟ್ಟಿದ್ದು. ಈಗೆಲ್ಲ ಕ್ಲಿಯರಾಗಿ ರೆಡಿ ಐತೆ ಡಾಕ್ಯುಮೆಂಟ್ಸು. ನೋಡಿ, ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ಸೂಟ್ ಆಗುತ್ತೆ. ಪ್ರಾಪರ್ಟಿ ಓಕೆ ಆದರೆ ಇದು ಪ್ರೈಸು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ ನೋಡಿ. ಪ್ರಾಪರ್ಟಿ ಮತ್ತು ಪ್ರೈಸ್ ಎರಡು ಓಕೆ ಆದರೆ ಬಂದು ವಿಸಿಟ್ ಮಾಡಿ. ಸಣ್ಣ ಪ್ರಾಪರ್ಟಿಗಳಾಗಿರೋದ್ರಿಂದ ಬೇಗ ಬೇಗ ಮೂವ್ ಆಯ್ತವೆ ಇವು. ನಿಮ್ಗೆ ಓಕೆ ಆದರೆ ಇದು ಬೇಗ ಬಂದು ವಿಸಿಟ್ ಮಾಡಿ. ಒಂದು ಸ್ಮಾಲ್ ಅಡ್ವಾನ್ಸ್ ಹಾಕಿ, ಒಂದು ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ತೀವಿ ಅಷ್ಟೇ. ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಲೀಗಲ್ ಆದಮೇಲೆ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ. Thank you so much.